ಈಗ ಕೂಡ ನಾವು ಇಲ್ಲಿ ಕವಳಿ ಮಟ್ಟೆ ಹತ್ರ ಬಂದಿದ್ದೀವಿ. ಕವಳಿ ಹಣ್ಣಿದ್ರೆ ಸುಮಾರಷ್ಟು ಹಣ್ಣು ತಿನ್ಬಿಟ್ಟೆ, ಒಂದು ಕಾಲು ಕೆ ಜಿ ಆಗೋಷ್ಟು ತಿಂದಿದ್ದೀನಿ. Hello everyone, welcome to Divya vlogs. ನಾನು ಹಿಂದಿನ ವಿಡಿಯೋದಲ್ಲಿ ನಾನು ನಮ್ಮ ಆ್ಯನಿವರ್ಸರಿ ವ್ಲಾಗನ್ನು ಶೇರ್ ಮಾಡಿದ್ದೆ. ಯಾರಾದರೂ ನೋಡೋದನ್ನು ಮಿಸ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಈಗ ಈ ಒಂದು ವಿಡಿಯೋ ಅದರ ಕಂಟಿನ್ಯೂಡ್ ವಿಡಿಯೋ ಆಗಿರುತ್ತೆ. ನಾವಿವತ್ತು ಕವಳಿ ಮಟ್ಟಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಒಂದಷ್ಟು ಕವಳಿ ಹಣ್ಣುಗಳನ್ನು ತಿನ್ಕೊಂಡು ಓಡಾಡಿಕೊಂಡು ಕವಳಿ ಕಾಯಿಗಳು ಸಿಕ್ಕರೆ ಮನೆಗೆ ತೊಗೊಂಡು ಬರೋಣ ಅಂತ ಹೇಳಿ ಬನ್ನಿ. ನಮ್ಮೂರಿನ ಕವಳಿ ಮಟ್ಟಿಯ ಒಂದು ಟೂರನ್ನು ನಿಮಗೂ ಕೂಡ ಕೊಡ್ತೀವಿ. ಪ್ರತಿ ಏಪ್ರಿಲ್ ಮೇ ತಿಂಗಳಲ್ಲಿ ಇಲ್ಲಿ ಸಾಕಷ್ಟು ಕವಳಿ ಹಣ್ಣುಗಳು ನಮಗೆ ಸಿಗುತ್ತೆ. ಸೊ ಬನ್ನಿ ಇವಾಗ ಒಂದು ಟೂರ್ ಹೋಗೋಣ.
ಯಾವತ್ ಬುಲ್ಕತ್ತ ಅದೆಲ್ಲ ಕೌಳಿಕಾಯಿ. ನಂಗೊಂದ್ ಕೈ.
ಈಗ ನಾವು ಕವಳಿ ಮಟ್ಟಿಗೆ ಬಂದಿದ್ದೀವಿ. ಇಲ್ಲಿ ಸುತ್ತಲೂ ಕವಳಿ ಗಿಡಗಳು ಸಾಕಷ್ಟಿವೆ. ನಾವು ಲಾಕ್ಡೌನ್ ಟೈಮಲ್ಲಿ ಇಲ್ಲಿ ಬಂದಾಗ ಕವಳಿಕಾಯ್ದು ಉಪ್ಪಿನಕಾಯಿ ಮಾಡಿದ್ವಿ, ಹಾಗೆ ಕವಳಿಕಾಯ್ದು ಕಾಯಿ ರಸ ಮಾಡಿದ್ವಿ. ಇದೇ ರೀತಿ ಸಹ ಹಲವಾರು ರೆಸಿಪಿಗಳನ್ನೆಲ್ಲ ಮಾಡಿದ್ವಿ. ಅದರ ಎಲ್ಲ ವಿಡಿಯೋ ಕೂಡ ಇದರಲ್ಲಿದೆ. ಹಾಗೆ ಈಗ ಕೂಡ ನಾವು ಇಲ್ಲಿ ಕವಳಿ ಮಟ್ಟೆ ಹತ್ರ ಬಂದಿದ್ದೀವಿ. ಕವಳಿ ಹಣ್ಣಿದ್ರೆ ತಿನ್ನೋಣ ಅಂತ ಹೇಳಿ ಎರಡು ವರ್ಷದ ಹಿಂದೆ ಮಾಡಿದ್ದಲ್ವಾ ಇಲ್ಲಿ ಹಣ್ಣೆಲ್ಲ ತಿಂದಿದ್ದು. ಮಗಳಿಗೆ ಆಲ್ಮೋಸ್ಟ್ ಎಲ್ಲ ಮರ್ತು ಹೋದಂಗೆ ಆಗಿದೆ. ಸೊ ಇವಾಗ ಮತ್ತೆ ನಾವು ಹಣ್ಣು ಮತ್ತೆ ಕಾಯಿ ಏನ್ ಸಿಕ್ಕರೆ ಅದು ಕೊಯ್ಕೊಂಡು ಹೋಗ್ಬೇಕು ಅಂತ ಇದೆ. ನೋಡೋಣ, ಇವತ್ತು ಒಂದೇ ದಿವಸ ಮೋಸ್ಟ್ಲಿ, ನಾಳೆ ಎಲ್ಲ ಏನ್ ಬರಕ್ಕಾಗತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಇಲ್ಲಿ ಸುತ್ತಲೂ ಸಾಕಷ್ಟು ಕವಳಿ ಮಟ್ಟಿಗಳಿವೆ. ಸೊ ನೋಡೋಣ, ಕೊಯ್ಕೊಳ್ತಾ ಹೋಗೋಣ, ಎಷ್ಟು ಸಿಕ್ತು ಅಂತ ನಿಮಗೂ ಕೂಡ ಆಮೇಲೆ ತೋರಿಸ್ತೀನಿ. ಕೆಲವೊಂದು ಹಣ್ಣುಗಳು ತುಂಬಾನೇ ಸ್ವೀಟ್ ಇರುತ್ತೆ, ಮತ್ತು ಕೆಲವೊಂದು ಹಣ್ಣುಗಳು ಸ್ವಲ್ಪ ಹುಳಿ ಇರುತ್ತೆ. So depending on our luck ಅಂತ ಹೇಳ್ಬೋದು, ಸ್ವೀಟ್ ಮತ್ತು ಹುಳಿ ಇರೋದು. ನನ್ನ ಮಗಳಿಗೆ ಎರಡು ಹಣ್ಣು ತೆಕ್ಕೊಟ್ಟೆ ಇವಾಗ, ಎರಡು ಹುಳಿ ಇತ್ತಂತೆ. ಒಂದೊಂದು ಮರದಲ್ಲಿ ಫುಲ್ ಸ್ವೀಟ್ ಇರುತ್ತೆ ಹಣ್ಣುಗಳು, ಒಂದೊಂದರಲ್ಲಿ ಫುಲ್ ಹುಳಿ ಇರುತ್ತೆ. ನೋಡಿ ಇಲ್ಲೆಲ್ಲ ಕಾಣ್ತಿದೆಯಲ್ಲ ನೋಡಿ, ಈ ರೀತಿ ಆದರೆ ಹಣ್ಣಾಗಿದೆ ಅಂತ ಅರ್ಥ. ನೋಡಿ ಇಲ್ಲಿ ಆಗಿದೆ ನೋಡಿ, ಇದರಲ್ಲಿ ಸಖತ್ ಮುಳ್ಳಿರುತ್ತೆ, ಕೇರ್ಫುಲ್ಲಾಗಿ ತೆಗಿಬೇಕು ಮಾತ್ರ. ನೋಡಿ ಇಲ್ಲಿ ಇದನ್ನು ತೆಗಿಯೋಣ. ಓ, ಇದು ಸ್ವಲ್ಪ ಕೊಳ್ತೋಗಿದೆ ನೋಡಿ, ಈ ಥರ ಆಗಿದೆ, ಬರಲ್ಲ ಇದು.
ಇದು ಉಳಿತದ.
ನೋಡಿ, ಹಣ್ಣು ಸಿಕ್ಕಿದೆ. ಸಿಹಿಯಾಗಿದೆಯಾ ಅಥವಾ ಹುಳಿಯಾಗಿದೆಯಾ ನೋಡೋಣ. ಕುಟುಂಬ ಹ್ಮ್ ಸ್ವೀಟ್ ಆಗಿದೆ. ತೋರ್ಸು.
ನೋಡ್ಕೆ ಒಂದ್ಸಲ ಸರಿ ಇದ್ದ ಅಂತ.
ಹ್ಮ್ ತಿನ್ ನೋಡು.
ಹ್ಮ್ ನೀಟಾಗಿದೆ.
ಸ್ವೀಟ್ ಇದ್ದಾ? ಸ್ವೀಟ್ ಆಗಿದ್ಯಾ?
ಹ್ಮ್
ಇಲ್ಲಿ ನೋಡಿ, ಒಂದಷ್ಟು ಸಳ್ಳೆ ಹಣ್ಣು ಅಂತ ಹೇಳ್ತಾರೆ, ಚಳ್ಳೆ ಹಣ್ಣು ಅಂತ ಹೇಳ್ತಾರೆ ಕೆಲವು ಕಡೆ. ಅದು ಇದು ಈ ರೀತಿ ಇದೆ. ಇದು ತಿನ್ನಕ್ಕೆ ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ ಹಣ್ಣಾದ್ಮೇಲೆ. ಆ, ಅದು ಹಣ್ಣಾಗೋ ಸ್ವಲ್ಪ ಲೇಟ್, ಒಂದು ಜೂನ್ ಜುಲೈ ಆ ಟೈಮಲ್ಲಿ ಹಣ್ಣಾಗತ್ತೆ. ಸೊ ಈ ರೀತಿ ಕಾಡು ಪ್ರದೇಶಕ್ಕೆ ಬಂದ್ರೆ ನಮಗೆ ಹಲವಾರು ತಿನ್ನೋ ಐಟಮ್ಸ್ ಕೂಡ ಕಾಣಿಸ್ತಾ ಇರತ್ತೆ. ಹಾಗೆ ಇಲ್ಲಿ ಸುಮಾರು ಕಡೆ ನನಗೆ ಸೊಗದೆ ಬೇರು ಅಥವಾ ನನ್ನಾರಿ ಬೇರು ಅಂತ ಹೇಳ್ತಾರಲ್ಲ, ಅದು ಕೂಡ ಕಾಣಿಸ್ತು.
ಹಾಂ
ಒಂದಷ್ಟು ಕಾಯಿಗಳನ್ನು ಕೊಯ್ತಾ ಇದ್ದೀನಿ, ಹಣ್ಣುಗಳೇನೋ ಸಿಕ್ಕಿದೆ. ಕವಳಿ ಎಲೆನಾ?
ಹ್ಞೂ ಸುತ್ತಿ ಒಂದು ಕಡೆಗೆ ಚಪ್ಪಟೆ ಮಾಡಿ.
ಏನ್ ಮಾಡು?
ನನಗೆ ಬರಲ್ಲ ಇದ್ರಲ್ಲಿ.
ಇಲ್ಲಿ ಹಿಡ್ಕೊ, ಇದನ್ನ ಹಿಡ್ಕೊ. ಹ್ಞೂ
ಇಲ್ಲಿ ಸುಮಾರಷ್ಟು ಹಣ್ಣು ತಿನ್ಬಿಟ್ಟೆ, ಒಂದು ಕಾಲು ಕೆ ಜಿ ಆಗೋಷ್ಟರು ತಿಂದಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಗಿಡದಲ್ಲೇ ಆಗಿರೋದನ್ನ ಅಲ್ಲೇ ಕಿತ್ಕೊಂಡು ತಿನ್ನೋದು. ಮತ್ತೆ ಬೀಜ ಕೂಡ ಇಲ್ಲೇ ಹಾಕಿದ್ರೆ ನೆಕ್ಸ್ಟ್ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಮತ್ತೆ ಇಲ್ಲೇ ಸಸಿಗಳು ಹುಟ್ಟುತ್ತವೆ, ಮತ್ತೆ ನಮಗೆ ಕವಳಿ ಹಣ್ಣನ್ನು ತಿನ್ನೋಕ್ಕಾಗತ್ತೆ. ಇಲ್ಲಿ ಜಾಸ್ತಿ ಹಣ್ಣಿದೆ ನೋಡಿ,
ಮುತ್ತುಗದ ಎಲೆ.
ಮುತ್ತುಗದ ಎಲೆ.
ಹ್ಞೂ ಇದನ್ನು ಥರ ಮಡಚ್ಬಿಟ್ಟು ಮಡಚಿದ್ರೆ ಇದು ಕೊಟ್ಟೆ ಥರ ಆಗುತ್ತೆ.
ಹ್ಮ್
ಸೊ ಇದಕ್ಕೆ ಒಂದು ಮುಳ್ಳನ್ನು ಚುಚ್ಚಿ, ಕವಳಿ ಮುಳ್ಳು, ಅದನ್ನೆಲ್ಲ ಕೈ ಅಂಟ ಹಾಕಿಂತ ಮುಂಚೆ ಮಾಡ್ಕೋಬೇಕು. ಆವಾಗ ಜೀವನ ಸುಲಭ ಆಗುತ್ತೆ. ಓಕೆ, ಇದೀಗ ಕೊಟ್ಟೆ ಆಯಿತು. ಇದರೊಳಗಡೆ ಈಗ ಕವಳಿ ಕಾಯಿ ಕವಳಿ ಹಣ್ಣೆಲ್ಲ ತುಂಬ್ಕೊಂಡು ಹೋಗೋದು. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಹಾಗೆ ಮಾಡ್ತಾಯಿದ್ದು. ಕವರು ಗಿವರೆಲ್ಲ ಇರ್ತಿರ್ಲಿಲ್ಲ. ಸೊ ದಾರಿ ಮೇಲೆ ಎಲ್ಲರೂ ಬರಬೇಕಾದ್ರೆ ಕವಳಿ ಮಟ್ಟಿ ಕಾಣ್ತು ಅಂತಂದರೆ ಅದ್ರ ಪಕ್ಕದಲ್ಲೇ ಎಲ್ಲಾದರೂ ಮುತ್ತುಗನ ಎಲೆ ಅಥವಾ ಯಾವುದೇ ದೊಡ್ಡ ಎಲೆ ಇದ್ದರೆ ಈ ಥರ ಅದನ್ನ ಕೊಟ್ಟೆ ಮಾಡಿಬಿಟ್ಟು ಅದರೊಳಗಡೆಗೆ ಕವಳಿ ಹಣ್ಣು ಕವಳಿಕಾಯಿ ಎಲ್ಲ ತುಂಬಿಕೊಂಡು ಬರ್ತಿದ್ವಿ. ಈಗ ಕವಳಿಕಾಯಿ ಎಲ್ಲ ತುಂಬೋಣ ನಾವು ಇವತ್ತು ಕೊಯ್ದಿದ್ದನ್ನು.
ವಾವ್, ಸಾಕು ಸಾಕು ಅನ್ಸೋಷ್ಟು ಕವಳಿ ಹಣ್ಣನ್ನ ತಿಂದಿದ್ದಾಯ್ತು. ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಗಿತ್ತು ತಿಂದೇನೆ.
ಇಲ್ಲಿ
ಲಾಸ್ಟ್ ಇಯರ್ ಕೂಡ ನಾನು ಬೇಗ ಊರಿಗೆ ಬಂದು ಹೊರಟಿದ್ದೆ, ಹಂಗಾಗಿ ಈ ಕವಳಿ ಹಣ್ಣು ಸಿಕ್ಕಿರ್ಲಿಲ್ಲ.
ಇಲ್ಲಿ ನೋಡು, ನನ್ನ ಕೈ ಎಷ್ಟು ಅಂಟಾಗಿದೆ ಅಂತ.
ಎಲ್ಲರ ಕೈಯೂ ಅಂಟಾಗಿದೆ, ಈವನ್ ನಂದು ಸ್ಟಿಕ್ ಕೂಡ ಸಾಕಷ್ಟು ಅಂಟಾಗಿದೆ. ಆದರೂ ನಾನು ಹಿಡ್ಕೊಂಡಿದ್ದೀನಿ ವಿಡಿಯೋ ಮಾಡೋಕ್ಕೋಸ್ಕರ. ಮನೆಗೆ ಹೋಗಿ ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಸೊ ಮನಸ್ಸು ತೃಪ್ತಿ ಆಗುವಷ್ಟು ಹಣ್ಣನ್ನು ತಿಂದಿದ್ದಾಯಿತು. ಹಾಗೆ ಒಂದಷ್ಟು ಕಾಯಿಗಳನ್ನು ಕೂಡ ಕುಯ್ಕೊಂಡಿದ್ವಿ. ಹಸ್ಬೆಂಡ್ ಇಲ್ಲಿ ಒಂದು ಕ್ಯಾರಿ ಬ್ಯಾಗನ್ನು ತಗೊಂಡು ಹೋಗ್ತಿದ್ದಾರೆ. ಸೊ ಈಗ ಅದರದ್ದು ಅತ್ತೆ ಹತ್ರ ಕೇಳಬೇಕು, ಅವ್ರು ಏನು ಮಾಡ್ತೀನಿ ಅಂತ ಹೇಳ್ತಾರೆ ಅಂತ. ಉಪ್ಪಿನಕಾಯಿ ಆದರೆ ಉಪ್ಪಿನಕಾಯಿ, ತೊಕ್ಕಾದರೆ ತೊಕ್ಕು. ಸೊ ನೋಡೋಣ. ನೋಡಿ, ಕೂದಲು ಸರಿ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಅಂಟಾಗಿದೆ ಕೈ. ಪರವಾಗಿಲ್ಲ, ಈ ಒಂದು ಸ್ವೀಟಾದ ಸಿಹಿಯಾದ ಒಂದು ಹಣ್ಣಿನ ರುಚಿಗೋಸ್ಕರ ಕೈ ಇಷ್ಟ ಅಂಟಾದ್ರೆ ಏನು ತೊಂದರೆ ಇಲ್ಲ ಅಲ್ವಾ? ನೀವೇನಂತೀರಾ?
ಇನ್ನು ಇವತ್ತು ಯಕ್ಷಗಾನ ಇದೆ, ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು, ಹೋಗಬೇಕು ಅಂತ ಇದೆ. ಯಕ್ಷಗಾನ ಕೂಡ ನೋಡಿದ್ರೆ ಸುಮಾರು ಕಾಲ ಆಯಿತು. ಸೊ ಅಟ್ಲೀಸ್ಟ್ ಈಗ ನೋಡೋಕೆ ಸಿಕ್ಕರೆ ಒಳ್ಳೇದೇ ಇರುತ್ತೆ, ನೋಡೋಣ. ನನಗಂತೂ ಇಲ್ಲಿ ಬಂದರೆ ಈ ರೀತಿ ಕಾಡು ಮೇಡು ಸುತ್ತೋದು, ಕಾಡಿನ ಹಣ್ಣುಗಳನ್ನು ಕೊಯ್ಯೋದು, ಗುಡ್ಡ ಹತ್ತೋದು, ಇದೆಲ್ಲ ಅಂದರೆ ತುಂಬ ಖುಷಿ ಆಗತ್ತೆ. ಸೊ ಎವ್ರಿಥಿಂಗ್, ಅದೇನೋ ಒಂದು ಕೋಟ್ ಇದೆಯಲ್ಲ, everything beautiful is wild and free ಅಂತ ಹೇಳಿ, ಹಾಗೆ. ಸೊ ಜೀವನದಲ್ಲಿ ಚಿಕ್ಕ ಚಿಕ್ಕ ವಿಷಯಗಳಲ್ಲೇ ಖುಷಿಯನ್ನು ಕಂಡ್ಕೊಳ್ಬೇಕಾಗತ್ತೆ. ನೋಡಿ, ನನ್ನ ಮಗಳು ದುಗುಳು ಹಾರಿಸ್ತಾ ಇದ್ದಾಳೆ. ಸೊ ಏನು ಹೇಳಕ್ಕೆ ಹೊರಟಿದ್ದೆ ಅಂದರೆ, ಜೀವನದಲ್ಲಿ ಖುಷಿ ಅನ್ನೋದು ದೊಡ್ಡ ದೊಡ್ಡ ವಿಷಯಗಳಲ್ಲಿ ಇಲ್ಲ, ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಮಾತ್ರ ಇರೋದು ಅಂತ ಹೇಳಕ್ಕೆ ಹೊರಟಿದ್ದೆ. ಬನ್ನಿ, ಫಿಲಾಸಫಿ ಜಾಸ್ತಿ ಆಯಿತು, ಮನೆ ಕಡೆ ಹೋಗೋಣ, ಕತ್ಲೆ ಆಗ್ತಾ ಇದೆ. ಇಲ್ಲಿ ಆವಾಗಲೇ ನಾವು ಮೇಲ್ ಹತ್ಕೊಂಡು, ಇಲ್ಲಿ ಒಂದು ಗುಡ್ಡದ ಥರ ಇದೆ, ಇಲ್ಲಿ ಹತ್ಕೊಂಡಿದ್ರೆ ಸನ್ಸೆಟ್ ಆದ್ರೂ ನೋಡ್ಬೋದಿತ್ತು ಅಂತ ಹೇಳಿದ್ರು ಹಸ್ಬೆಂಡು. ಸನ್ಸೆಟ್ ಇನ್ನೇನು ಸುಮಾರು ಸನ್ಸೆಟ್ ನೋಡಾಯ್ತು, ಇನ್ನೇನು ಬಿಡಿ, ಅಟ್ಲೀಸ್ಟ್ ಕೌಳಿ ಹಣ್ಣನ್ನೇ ತಿನ್ನೋಣ ಅಂತ ನಾನೇ ಸುಮ್ಮನೆ ಹಾಕಿದೆ. ಹಾಂ ಮಗ.
ಒಂದಷ್ಟು ಕವಳಿ ಹಣ್ಣುಗಳು, ಕವಳಿಕಾಯಿಗಳು ಎಲ್ಲವನ್ನ ಕೊಯ್ಕೊಂಡು ವಾಪಸ್ಸು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗುವಷ್ಟರಲ್ಲಿ ಸ್ವಲ್ಪ ಕತ್ಲೆ ಆಗಿತ್ತು. ಆಮೇಲೆ ಅದು ಇದು ಮಾತಾಡ್ಕೊಂಡು ನಂತರ ಊಟ ಮಾಡ್ಕೊಂಡು ಒಂದ್ ಹತ್ತು ಗಂಟೆ ಹಂಗೆ ಮನೆಯಿಂದ ಹೊರಟ್ವಿ. ಪಕ್ಕದ ಊರಲ್ಲಿ ಯಕ್ಷಗಾನ ಇತ್ತು. ಆ ದಿವಸ ಇದ್ದಂತ ಪ್ರಸಂಗ ಕೀಚಕ ವಧೆ. ಸೊ ಎಲ್ರೂ ತುಂಬಾನೇ ಎಕ್ಸೈಟ್ಮೆಂಟ್ ಇಂದ ಹೊರಟ್ವಿ. ಸ್ವಲ್ಪ ಹೊತ್ತು ಆ ಯಕ್ಷಗಾನವನ್ನ ನೋಡಿದ್ವಿ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ ನೀವು.
ನೋಡ್ತಾ ನೋಡ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂದೇ ಬಿಡ್ತು. ನಮ್ಮ ಕೌಳಿಕಾಯಿಯ ಮಟ್ಟಿಯ ಟೂರು ಹಾಗೆ ಈ ಒಂದು ಯಕ್ಷಗಾನದ ತುಣುಕುಗಳು ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ಕಂಪ್ಲೀಟ್ ವಿಡಿಯೋವನ್ನು ನೋಡೋದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲು, ನಮ್ಮ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you all.